ರಾಜ್ಯದ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯವರು ಮಾಡಿದ್ದಾರೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ನಾವು ಖಂಡಿಸಿದ್ದೀವಿ. ನಾನು ಈ ಮುಖಾಂತರ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಪಾಲ್ಗೊಂಡು ಪುಣ್ಯಾತ್ಮನ ಒಂದು ಉತ್ತಮ ಕೊಟ್ಟ ದಿನವನ್ನು ಆಚರಣೆ ಮಾಡಿ ಈ ಸಂದರ್ಭದಲ್ಲಿ ಹೇಳ್ತೀವಿ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಈ ರಾಜ್ಯದಲ್ಲಿ ಅಶಾಂತಿ ಮೂಡಿಸಲು, ತಮ್ಮ ಸರ್ಕಾರದ ವೈಫಲ್ಯಗಳನ್ನು ಮರೆಮಾಚಲು ರಾಜ್ಯದ ಜನ ಈ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಿದ್ದಾರೆ. ಹಿಜಾಬ್ ವಿಚಾರ ಹೇಳ್ತಾ ಇದ್ದೀರಿ, ಶಿಕ್ಷಣ ಕ್ಷೇತ್ರದಲ್ಲಿ ಹಿಜಾಬ್ ಬೇಕಾಗಿದ್ದ? ನಾನು ಹೇಳ್ತೀನಿ ಸ- ಸ- ಸರ್ಕಾರಕ್ಕೆ, ನೀವೇನಾದ್ರೂ ಹಿಜಾಬ್ ಆದೇಶವನ್ನು ವಾಪಸ್ ಪಡೆದ್ರೆ ನೀವು ಸ್ವತಃ ಕಾನೂನು ಪದವೀಧರರು, ಕಾನೂನು ತಜ್ಞರು. ನಾವು ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉಡುಪಿಯಲ್ಲಿ ಆದಂತ ಸಂಘರ್ಷದಿಂದ, ಕೇವಲ ಆರು ಜನ ಬಾಲಿಕೆಯರ ಸಂಘರ್ಷದಿಂದ ಹಿಜಾಬ್ ಅನೇಕ ಸಂಘರ್ಷಗಳು ಅದು ಕೋಮುಗಲಭೆಗಳ ಪ್ರಸಂಗ ಬಂತು. ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಶ- ಶಾಂತಿ ಮೂಡಬೇಕು, ಸಮವಸ್ತ್ರ ಧರಿಸ್ಕೊಂಡು ಬರಬೇಕು. ಅರೆ, ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ಯಾಕೆ ಸ ಅವತ್ತು ದಾದಿಯರು ಯಾಕೆ ವೈಟ್ ಬಿಳಿ ಶುಭ್ರವಾದ ಬಟ್ಟೆ ಹಾಕೊಂತಾರೆ? ಬಡವರ ಮಕ್ಕಳು, ಶ್ರೀಮಂತರ ಮಕ್ಕಳು ಭೇ- ಭೇದ ಭಾವ ಇರಬಾರ್ದು ಅಂತ ಹೇಳಿ ಸಮವಸ್ತ್ರ ನಾವು ಕಡ್ಡಾಯ ಮಾಡಿದ್ವಿ. ಸುಪ್ ಹೈಕೋರ್ಟ್ ಎತ್ತಿಡಿದ್ದು ಇದನ್ನ ಪ್ರಶ್ನೆ ಮಾಡಿದ್ದು ಕೆಲವು ಸಂಘಟನೆಗಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು. ಕೆಲವು ಕಾಲೇಜಿಗೆ ಬರೋರು ಯಾರಿಗೆ ಅನ್ಯಾಯ? ಶಿಕ್ಷಣ ನಿಮಗೆ ಶಿಕ್ಷಣ ವಂಚಿತರಾಗ್ತಾರೆ. ಎಲ್ಲೋ ಕೆಲವರು ಕಾಂಗ್ರೆಸ್ಸಿನ ಮುಖಂಡರಿಗೆ, ಈ ದೇಶದಲ್ಲಿರ್ತಕ್ಕಂಥ ಕೆಲವರು ಗಲಭೆಕೋರರು, ಭಯೋತ್ಪಾದಕರು ಅಥವಾ ಉಗ್ರಗಾಮಿಗಳು ಈ ಅಲ್ಪಸಂಖ್ಯಾತರ ಮಕ್ಕಳಿಗೆ ಏನ್ ಬೇಕು? ಮೂಲಭೂತ ಸೌಲಭ್ಯಗಳ ಶಿಕ್ಷಣ ಕೊಡಬೇಕು. ಆ ಶಿಕ್ಷಣ ಬದಲು ಏ ಭಯೋತ್ಪಾದನೆ ತರಬೇತಿ ಹೇಳ್ಕೊಡಕ್ಕಿಂತ ಪ್ರಚೋದನೆ ಮಾಡ್ತೀರಾ? ಹೈಕೋರ್ಟ್ ಎತ್ತಿಡಿದ್ದಿನ ಕರ್ನಾಟಕ ಸರ್ಕಾರದ ಆಡಳಿತ ಏನು ಆದೇಶ ಮಾಡಿದ್ವಿ ಎತ್ತಿಡಿದ್ದು, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು. ಅದೇ ಕೆಲವು ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತ.